Hi friends, welcome to my YouTube channel. ಇವತ್ತು ಏನು ಅಡುಗೆ ಮಾಡಿದೆ ಏನು ಅಂತ ತೋರಿಸ್ತೀನಿ. ಇವತ್ತಿನ ಲಾಗು ನಂದು ಮಾರ್ನಿಂಗ್ ಲಾಗು. ಪಲ್ಯ ಮಾಡಲಿಕ್ಕೆ ಬೆಳ್ಳುಳ್ಳಿ ಎಲ್ಲ ಸುಲ್ಕೊಳ್ತಾ ಇದ್ದೀನಿ. ಬದನೆಕಾಯಿ ಪಲ್ಯ ಚಪಾತಿ ಮಾಡಬೇಕು ಅಂದ್ಕೊಂಡಿದ್ದೀನಿ. ನೀವೇನು ಮಾಡಿದ್ದೀರಾ ಕಮೆಂಟ್ ಮಾಡಿ. ಬೆಳ್ಳುಳ್ಳಿ ಜಜ್ಕೊಳ್ತೀನಿ ನಾನು ಒಗ್ಗರಣೆಯಲ್ಲಿ ಹಾಕೋಕ್ಕೆ. ಎಲ್ಲನೂ ಒಂದೇ ಸಲ ರೆಡಿ ಮಾಡಿಕೊಂಡು ಆಮೇಲೆ ಸ್ಟಾರ್ಟ್ ಮಾಡ್ತೀನಿ. ಬದನೆಕಾಯಿ ಎಲ್ಲ ಹೆಚ್ಚಿಬಿಟ್ಟು ಸ್ವಲ್ಪ ಉಪ್ಪಿನ ನೀರಲ್ಲೇ ಹಾಕಬೇಕು, ಆವಾಗ ಅದು ಕಲರ್ ಇದಾಗಲ್ಲ, ಕಪ್ಪಾಗಲ್ಲ ಬದನೆಕಾಯಿ. ಸ್ವಲ್ಪ ಹಸಿ ಕೊಬ್ಬರಿ ಇದ್ದರೆ ಹಾಕ್ಬೋದು. ನಾನು ಹಸಿ ಕಾಯಿ ಅದು ಇರಲಿಲ್ಲ, ಸೊ ಹಂಗಾಗಿ ಹಸಿ ಕೊಬ್ಬರಿನ ತುರಿದು ಹಾಕಿಲ್ಲ. ಹಸಿ ಕೊಬ್ಬರಿ ಇಲ್ಲದೇ ಮಾಡ್ತಾಯಿದ್ದೀನಿ. ಚಪಾತಿ ಹಿಟ್ಟು ಕಲಿಸ್ಕೊಂಡಿದ್ದೀನಿ, ಸ್ವಲ್ಪ ಎಣ್ಣೆ ಹಾಕಿದ್ದೀನಿ. ಜವೆ ಗೋಧಿ ಹಿಟ್ಟು ಇದು. ಮಾಮೂಲಿ ಗೋಧಿ ಹಿಟ್ಟಿಗಿಂತ ಜವೆ ಗೋಧಿ ಹಿಟ್ಟು ತುಂಬ ಒಳ್ಳೆಯದು ಆರೋಗ್ಯಕ್ಕೆ. ಇದು ತುಂಬಾ ಫೈಬರ್ ಕಂಟೆಂಟ್ಸ್ ಇರುತ್ತೆ. ಒಗ್ಗರಣೆ ಹಾಕಿದ್ದೆ, ಬದನೆಕಾಯಿ ಒಗ್ಗರಣೆ ಎಲ್ಲ ಮಾಗಿದ ಮೇಲೆ ಬದನೆಕಾಯಿ ಹಾಕಿದ್ಮೇಲೆ, ಬದನೆಕಾಯಿ ಮಾಗಿದ ಮೇಲೆ ಗುರೆಳ್ಳು ಪುಡಿ ಮತ್ತು ಹುರಿಗಡಲೆ ಹಿಟ್ಟು, ಸಾಂಬಾರು ಪುಡಿ, ಖಾರದ ಪುಡಿ ಎಲ್ಲನೂ ಸ್ವಲ್ಪ ಬದನೆಕಾಯಿ ಬೆಂದ ಮೇಲೆ ಹಾಕಬೇಕು. ಮೊದಲೇ ಹಾಕಿದರೆ ತಳ ಹಿಡಿದ್ಬಿಡುತ್ತೆ. ನಾನು ಮಾಡೋದು ಈ ಥರ. ಇನ್ನೊಂದು ಥರ ಎಣ್ಗಾಯಿ ಪಲ್ಯನೂ ಮಾಡ್ತಾರೆ, ಇಡೀ ಎಣ್ಗಾಯಿ ಪಲ್ಯ ಹೆಚ್ಚು ಕೂಡ ಮಾಡ್ತಾರೆ. ಹೆಚ್ಚು ಕೂಡ ಮಾಡಿದ್ದು ಸ್ವಲ್ಪ ಉಳಿದ್ರೆ ಸ್ವಲ್ಪ ನೀರು ಹಾಕಿದರೆ ರಾತ್ರಿ ಅನ್ನಕ್ಕೆ ಗೊಜ್ಜು ಥರ ಆಗುತ್ತೆ ಇದು. ನಾನು ಬೆಲ್ಲನೂ ಹಾಕ್ತೀನಿ ಸ್ವಲ್ಪ, ಕೆಲವೊಂದು ಪಲ್ಯಗಳಿಗೆ ಬೆಲ್ಲ ಸ್ವಲ್ಪ ಹಾಕ್ತೀನಿ. ಎಲ್ಲ ಪಲ್ಯಕ್ಕೂ ಹಾಕಲ್ಲ. ಬದನೆಕಾಯಿ ಪಲ್ಯ, ಹೀರೆಕಾಯಿ ಪಲ್ಯ, ಹಾಗಲಕಾಯಿ ಪಲ್ಯ, ಕೆಲವೊಂದು ಪಲ್ಯಗಳಿಗೆ ನಾನು ಹಾಕ್ತೀನಿ. ನಮ್ಮ ಮನೆಯಲ್ಲಿ ಇಷ್ಟಪಡ್ತಾರೆ. ಒಬ್ಬೊಬ್ಬರ ಮನೆ ಅಡುಗೆ ಒಂದೊಂದು ರೀತಿ, ನಾನು ಮಾಡೋದು ಈ ರೀತಿ. ಅವ್ರವ್ರ ಮನೆ ಟೇಸ್ಟಿಗೆ ಅನುಗುಣವಾಗಿ ಅವ್ರು ಮಾಡ್ತಾರೆ. ಮತ್ತು ಫ್ರೆಂಡ್ಸ್, ನಾನು ಈಗ ಒಂದು 4 ವಿಡಿಯೋ ಬಿಟ್ಟಿದ್ದೀನಿ, ನೋಡಿ, ಚೆನ್ನಾಗಿರುತ್ತೆ. ನಾನು ಒಂದು 3 ಮಿನಿಟ್ಸ್ 4 ಮಿನಿಟ್ಸಲ್ಲೇ ವಿಡಿಯೋ ಮಾಡಿರ್ತೀನಿ. ಏನು ಹೇಳ್ಬೇಕೋ ಅಷ್ಟರಲ್ಲೇ ಎಲ್ಲ ಹೇಳಿರ್ತೀನಿ. ಪಲ್ಯ ಆಯಿತು. ಇವಾಗ ಸ್ವಲ್ಪ ಗಿಡಗಳಿಗೆಲ್ಲ ನೀರು ಹಾಕ್ಬಿಟ್ಟು ಆಮೇಲೆ ನಾನು ಚಪಾತಿ ಮಾಡೋದು. ಯಾಕಂದರೆ ಮೊದಲೇ ಎಲ್ಲ ಬೇಯಿಸಿಬಿಟ್ರೆ ಎಲ್ಲ ಹಾರೋಗ್ಬಿಡುತ್ತೆ ಅಂತ ಬೇರೆ ಏನಾದರೂ ಕೆಲಸ ಇದ್ದರೆ ಮಾಡ್ಕೊಳ್ತೀನಿ. ಆಂತೂರಿಯಂ ಗಿಡ ಅಂತೂ ತಂದು